ಹಿರಿಯರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ಈ ಭಾಗದ ಮುಖಂಡರು ಆಗಿರ್ತಕ್ಕಂಥ ಕೋಟಿವಾಲೆಯವರೇ, ಮಾಜಿ ಹಲಸಿದ್ನಾಥ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಸುಕುಮಾರ್ ಪಾಟೀಲ್ ಅವರೇ, ಒಪ್ಪುವಣ್ಣ ಪಾಟೀಲ್ ಅವರೇ, ಈ ಒಂದು ಕಾರ್ಯಕ್ರಮದ ಸ್ವಾಗತ ಸಮಿತಿ ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ವಿ ಎಸ್ ಎಂ ಶಿಕ್ಷಣ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಆಡಳಿತ ಮಂಡಳಿ ಸದಸ್ಯರೇ ಮತ್ತು ಮಾಧ್ಯಮದ ಸ್ನೇಹಿತರೇ, ಈ ಕಾರ್ಯಕ್ರಮ ನಿಪ್ಪಾಣಿಯಲ್ಲಿ ಜರುಗ್ತಾ ಇರೋದು ಒಂದು ವೈಶಿಷ್ಟ್ಯ. ಒಬ್ಬ ವ್ಯಕ್ತಿ ತನ್ನ ಜನ್ಮ ತಾಳಿದ ತಾಲೂಕು ನಿಪ್ಪಾಣಿ ಚಿಕ್ಕೋಡಿ ತಾಲೂಕಿನ ಒಂದು ಅವಿಭಾಜ್ಯ ಅಂಗ. ಇವತ್ತು ಅದು ಪ್ರತ್ಯೇಕ ತಾಲೂಕು ಆಗಿರಬಹುದು. ಜನ್ಮಭೂಮಿ ಮತ್ತು ಕರ್ಮಭೂಮಿಗೆ ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನು ಒಬ್ಬ ವ್ಯಕ್ತಿ ಮಾಡಿದ ನಂತರ ಸಮಾಜ ಅದನ್ನು ಗೌರವಿಸ್ತಕ್ಕಂಥ ಕೆಲಸ ಆಗಬೇಕು. ಒಂದು ಸತ್ಕಾರ ಅದು ಮುಂದಿನ ಜನಾಂಗಕ್ಕೆ ಒಬ್ಬ ವ್ಯಕ್ತಿ ಮಾಡಿದ ಸಾಧನೆಯನ್ನು ಮುಂದಿನ ಜನಾಂಗಕ್ಕೆ, ವಿಶೇಷವಾಗಿ ಯುವಕರಿಗೆ ಯಾವ ರೀತಿ ಒಬ್ಬ ವ್ಯಕ್ತಿ ಸಾಧನೆಯನ್ನು ಮಾಡಬಹುದು ಅನ್ನೋದನ್ನು ತೋರಿಸಲಿಕ್ಕೆ ಮತ್ತು ಅದೊಂದು ಆದರ್ಶ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಭಾಗದ ಒಂದು ದೊಡ್ಡ ಶೈಕ್ಷಣಿಕ ಸಂಸ್ಥೆ ವಿ ಎಸ್ ಎಂ ಶಿಕ್ಷಣ ಸಂಸ್ಥೆ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಕೋಟಿವಾಲೆ ಅವರ ನೇತೃತ್ವದಲ್ಲಿ ಅವರು ಆಯೋಜನೆಯನ್ನು ಮಾಡಿದ್ದಾರೆ. ನಾವೆಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀವಿ. ಪ್ರಭಾಕರ್ ಕೋರೆ ಅವರ ಹುಟ್ಟು ಅಂಕ್ಲಿ ಗ್ರಾಮ, ಚಿಕ್ಕೋಡಿ ತಾಲೂಕಿನ ಒಂದು ಭಾಗ. ಅಂದಿನ ಮುಂಬೈ ಪ್ರಾಂತದ ಭಾಗವಾಗಿದ್ದ ಉತ್ತರ ಕರ್ನಾಟಕ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಂಥ ಭಾಗವಾಗಿತ್ತು. ಇಂಥ ಭಾಗದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತ ನಂತರ ಕೆಎಲ್ಇ ಶಿಕ್ಷಣ ಸಂಸ್ಥೆ ಅಂದು ಮೂವತ್ತ್ನಾಲ್ಕು ಸಂಸ್ಥೆಗಳನ್ನು ಹೊಂದಿದ ಸಂಸ್ಥೆ. ಅವರು ಚೇರ್ಮನ್ರಾಗೋಕ್ಕಿಂತ ಮುಂಚೆ ಇವತ್ತು ಮುನ್ನೂರ ಹತ್ತು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿ ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡ್ತಾ ಇದೆ. ಸುಮಾರು ಮೂವತ್ತು ಸಾವಿರ ಅಧ್ಯಾಪಕರು ಅಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆರೋಗ್ಯ ಸೇವೆ, ಕೆ ಎಲ್ ಇ ಆಸ್ಪತ್ರೆ ಇವತ್ತು ನಾಲ್ಕು ಸಾವಿರ ಹಾಸಿಗೆಗಳ ಆಸ್ಪತ್ರೆಯಾಗಿದ್ದು, ಕರ್ನಾಟಕ ಅಷ್ಟೇ ಅಲ್ಲ, ಮ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳಿಗೆ ತನ್ನ ಆರೋಗ್ಯ ಸೇವೆಯನ್ನು ನೀಡ್ತಾ ಇದೆ.
ವಿಶೇಷವಾಗಿ ಅಂಗಾಂಗ ದಾನ, ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಇವತ್ತು ಮುಂಬೈ, ಬೆಂಗಳೂರು, ಚೆನ್ನೈ, ಹೈದರಾಬಾದ್ನಲ್ಲಿ ನಡೆಯತಕ್ಕಂಥ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಇರ್ಬೋದು, ಲಿವರ್ ಟ್ರಾನ್ಸ್ಪ್ಲಾಂಟ್ ಇರ್ಬೋದು, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಇರ್ಬೋದು, ಇವೆಲ್ಲವೂ ಸಹಿತ ಕೆ ಎಲ್ ಇ ಸಂಸ್ಥೆಯಲ್ಲಿ ಇವತ್ತು ನಮ್ಮೆಲ್ಲರಿಗೂ ಲಭ್ಯ ಆಗ್ತಕ್ಕಂಥ ಹಿನ್ನೆಲೆ. ಹೀಗೆ ಒಂದು ಸಂಸ್ಥೆಯನ್ನು ಶೈಕ್ಷಣಿಕವಾಗಿ, ಆರೋಗ್ಯ ಕ್ಷೇತ್ರದಲ್ಲಿ, ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆ ಮಾಡೋದ್ರ ಮೂಲಕ, ಕೆ ವಿ ಕೆಯನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಕೃಷಿ ಮತ್ತು ಕಳೆದ ಮೂರು ದಶಕಗಳಿಂದ ದೂದಗಂಗಾ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ನೇತೃತ್ವವನ್ನು ವಹಿಸಿ ಕೋರೆ ಅರ್ಬನ್ ಸೌಹಾರ್ದ ಸಂಸ್ಥೆಯನ್ನು ಸ್ಥಾಪಿಸಿ, ರಾಣಿ ಚೆನ್ನಮ್ಮ ಮಹಿಳಾ ಬ್ಯಾಂಕ್ ಸ್ಥಾಪಿಸಿ, ಸಹಕಾರ ಕ್ಷೇತ್ರದ ಮೂಲಕ ಈ ಭಾಗದ ನಾಡಿನ ಜನರಿಗೆ ಶಿಕ್ಷಣ, ಆರೋಗ್ಯ ಮತ್ತು ಸಹಕಾರ ಕ್ಷೇತ್ರದಿಂದ ಸಾಮಾನ್ಯ ಬಡವರ ಜೀವನ ಮಟ್ಟವನ್ನು ಎತ್ತರಿಸ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಕೋರೆಯವರು ಮಾಡಿದ್ದಾರೆ. ಕೋರೆಯವರಿಗೂ ಮತ್ತು ನಿಪ್ಪಾಣಿಗೆ ಇರತಕ್ಕಂಥ ಒಂದು ಅವಿನಾಭಾವ ಸಂಬಂಧ. ಅವರು ಮೂಲತಃ ಕೃಷಿಕರಾಗಿ ತಂಬಾಕು ವ್ಯಾಪಾರವನ್ನು ಪ್ರಾರಂಭ ಮಾಡಿದ ಅವರ ಮೂಲ ವೃತ್ತಿ ವ್ಯಾಪಾರ. ಅವರು ತಂಬಾಕು ವ್ಯಾಪಾರವನ್ನು ಸಹಿತ ಅಂದಿನ ದೇವಚಂದ್ ಶಹಾ ಅವ್ರ ಜೊತೆಗೆ ತಂಬಾಕು ವ್ಯಾಪಾರವನ್ನು ಸಹಿತ ಮಾಡಿ ನಿಪ್ಪಾಣಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸಂಬಂಧಗಳನ್ನು ಹೊಂದಿದವರು. ಹೀಗೆ ನಿಪ್ಪಾಣಿ ಜೊತೆಗಿರ್ತಕ್ಕಂಥ ಒಂದು ಅವರ ಸಂಬಂಧ ಮತ್ತು ಇಲ್ಲಿರ್ತಕ್ಕಂಥ ವಿ ಎಸ್ ಎಂ ಶಿಕ್ಷಣ ಸಂಸ್ಥೆ ಇರ್ಬೋದು, ಅಂದಿನ ದಿವಂಗತ ಬೂದಿಯಾಳ್ಕರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಹಲಸಿದ್ನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು. ಎಪ್ಪತ್ತರ ದಶಕದಲ್ಲಿ Nippani agriculture produce market committee A P M C ಇದೊಂದು ಅತ್ಯಂತ ದೊಡ್ಡ ವ್ಯಾಪಾರಿ ಕೇಂದ್ರವಾಗಿತ್ತು. ಅದರ ಜೊತೆಗಿರ್ತಕ್ಕಂಥ ಒಂದು ಸಂಬಂಧ ಆಗಿರ್ಬೋದು ಮತ್ತು ಇಡೀ ಭಾಗ ಆರ್ಥಿಕ ಬೆಳೆಯಾಗಿರ್ತಕ್ಕಂಥ ತಂಬಾಕನ್ನು ಬೆಳೀತಕ್ಕಂಥ ರೈತಾಪಿ ಸಮುದಾಯ ಇರ್ತಕ್ಕಂಥ ಈ ಭಾಗ, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಗ್ರಾಮಗಳ ಜೊತೆಗೆ, ಗ್ರಾಮದಲ್ಲಿರ್ತಕ್ಕಂಥ ರಾಜಕೀಯ ಮುಖಂಡರ ಜೊತೆಗೆ ಅವರ ಅವರದ್ದು ಅವರ ಒಂದು ಅವಿನಾಭಾವ ಸಂಬಂಧ ಮತ್ತು ರಾಜಕೀಯವಾಗಿ ದಿವಂಗತ ಶೇಖರಣ್ಣ ಕೋಟಿವಾಲೆಯವರಾಗಿರ್ಬೋದು, ದಿವಂಗತ ಬಾಬುರಾವ್ ಪಾಟೀಲ್ ಬುದ್ಯಾಳ್ಕರ್ ಆಗಿರ್ಬೋದು, ದಿವಂಗತ ವಾಯಲ್ ಪಾಟೀಲ್ರಾಗಿರ್ಬೋದು ಮತ್ತು ಅನೇಕ ಹಿರಿಯರು, ಮಾಜಿ ಶಾಸಕರು, ಹಿರಿಯರಾದ ರಘುನಾಥರಾವ್ ಕದಂ ಆಗುವರು ಆಗಿರ್ಬೋದು ಮತ್ತು ಮಾಜಿ ಶಾಸಕ ಮಾಜಿ ಸಚಿವರಾದ ಕೇಂದ್ರದ ಸಚಿವರಾಗಿ ಚಿಕ್ಕೋಡಿ ಲೋಕಸಭೆಯನ್ನು ಪ್ರತಿನಿಧಿಸಿದ ಬಿ ಶಂಕರಾನಂದ ಅವರಾಗಿರ್ಬೋದು. ಹೀಗೆ ರಾಜಕೀಯ ಮತ್ತು ಸಹಕಾರ, ರಾಜಕೀಯ ಮತ್ತು ಶಿಕ್ಷಣ ಸಹಕಾರ ರಂಗದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಒಡನಾಟವನ್ನು ಚಿಕ್ಕೋಡಿ ತಾಲೂಕಿನ ಈ ಭಾಗ, ನಿಪ್ಪಾಣಿ ಭಾಗದ ಜೊತೆಗೆ ಅವರ ಒಡನಾಟ, ಕೆಎಲ್ಇ ಸಂಸ್ಥೆಯನ್ನು ಚಿಕ್ಕೋಡಿ ನಿಪ್ಪಾಣಿ ಭಾಗದಲ್ಲಿ ಸಹಿತ ಬೆಳೆಸಿದಂಥ ಕೀರ್ತಿ ಅವ್ರಿಗೆ ಸಲ್ಲುತ್ತದೆ. ಅಂದಿನ ದಾನಿಗಳಾದ ಗಣಪತರಾವ್ ಬಾಗೇವಾಡಿ ಅವರನ್ನು ಮೊದಲುಗೊಂಡು ಜಯ ಬಾಗೇವಾಡಿ ಕಾಲೇಜಿನ ಸ್ಥಾಪನೆ ಅಂದಿನ ಕಾಲದಲ್ಲಿ ಅರವತ್ತರ ದಶಕದಲ್ಲಿ ಆಗಿತ್ತು. ಮುಂದೆ ಕೆಎಲ್ಇ ಸಂಸ್ಥೆ ನಿರ್ದೇಶಕರಾದ ಅಶೋಕಣ್ಣ ಬಾಗೇವಾಡಿ ಮತ್ತು ಇಲ್ಲಿ ಜನರ ಅಪೇಕ್ಷೆ ಮೇರೆಗೆ ಇಲ್ಲಿ ಎರಡು ಸಿ ಬಿ ಎಸ್ ಸಿ ಶಾಲೆಗಳು ಕೆಎಲ್ಇ ಸಂಸ್ಥೆ ವತಿಯಿಂದ, ಫಾರ್ಮಸಿ ಕಾಲೇಜ್ ಸ್ಥಾಪನೆ, ಬಿ ಎಡ್ ಕಾಲೇಜ್ ಸ್ಥಾಪನೆ, ಇಂಡಿಪೆಂಡೆಂಟ್ ಪಿ ಯು ಕಾಲೇಜ್ ಸ್ಥಾಪನೆ, ಹೀಗೆ ಶೈಕ್ಷಣಿಕವಾಗಿ ನಿಪ್ಪಾಣಿ ಕ್ಷೇತ್ರಕ್ಕೆ ಅವರ ಕೊಡುಗೆ ಬಹು ದೊಡ್ಡದು. ಹೀಗೆ ಸಾರ್ವಜನಿಕ ಬದುಕಿನಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ಜೀವನದ ಎಪ್ಪತ್ತೈದು ವಸಂತಗಳನ್ನು ತುಂಬಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಹಕಾರ ಕ್ಷೇತ್ರದ ಮುಖಾಂತರ ನಲವತ್ತು ವರ್ಷಗಳ ತುಂಬು ಜೀವನದ ಸೇವೆ ಮಾಡಿದ ನಂತರ ತನ್ನ ಜನ್ಮಭೂಮಿ ಮತ್ತು ಕರ್ಮಭೂಮಿಯ ಜನ ಅವರ ಮಾಡಿದ ಸೇವೆಯನ್ನು ಗಮನಿಸಿ ಅವರನ್ನು ಗೌರವಿಸುವುದು ಸಮಾಜದ ಒಂದು ಕರ್ತವ್ಯ. ಅದನ್ನು ಇವತ್ತು ವಿ ಎಸ್ ಎಂ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು, ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರಾದ ಸನ್ಮಾನ್ಯ ಚಂದುವಣ್ಣ ಕೋಟಿವಾಲೆಯವರು ತಮ್ಮೆಲ್ಲ ತಂಡದೊಂದಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸಮುದಾಯದ ಎಲ್ಲ ಜನಾಂಗದ ಜನರನ್ನು ಜೊತೆಗೂಡಿಸಿ ಒಂದು ನಾಗರಿಕ ಸನ್ಮಾನವನ್ನು ಈ ಭಾಗದಲ್ಲಿ ಮಾಡ್ತಾ ಇರೋದು ಅತ್ಯಂತ ಸಂತೋಷದ ಸಂಗತಿ. ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಭಾರತ ಸರ್ಕಾರದ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಅಂದರೆ ರಸ್ತೆ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಸ್ತೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು, ನಮ್ಮ ನಾಯಕರು ಆಗಮಿಸ್ತಾ ಇರೋದು ನಮ್ಮೆಲ್ಲರ ಅವರ ಒಂದು ಗೌರವ ಹಸ್ತದಿಂದ ಇದು ಜರುಗ್ತಾ ಇದೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಸನ್ಮಾನ್ಯ ನಮ್ಮೆಲ್ಲರ ನಾಯಕರು, ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ವಹಿಸಲಿದ್ದಾರೆ. ತಾಲೂಕಿನ ಎಲ್ಲ ಶಾಸಕರು, ಮಾಜಿ ಶಾಸಕರು, ಸಹಕಾರ ಕ್ಷೇತ್ರದ ಎಲ್ಲ ದಿಗ್ಗಜರು, ಈ ನಾಡಿಗೆ ಸೇವೆ ಸಲ್ಲಿಸಿದಂಥ ಎಲ್ಲ ದಿಗ್ಗಜರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಇದೊಂದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿಯವರು ಸಹಿತ ವಿಶೇಷ ಅತಿಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹೀಗೆ ಒಂದು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ನಿಪ್ಪಾಣಿಯಲ್ಲಿ ಬರುವ ನಾಲ್ಕು ಅಕ್ಟೋಬರ್ರಂದು ಜರುಗಲಿದೆ. ಮಾಧ್ಯಮದ ಸ್ನೇಹಿತರು ಇದಕ್ಕೆ ಹೆಚ್ಚಿನ ತಮ್ಮ ಒಂದು ಸಹಕಾರ ಮತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ, ಜನರಿಗೆ ಈ ಕಾರ್ಯಕ್ರಮದ ಔಚಿತ್ಯತೆಯನ್ನು ಮುಟ್ಟಿಸುವಲ್ಲಿ, ಒಬ್ಬ ವ್ಯಕ್ತಿಯನ್ನು ಸತ್ಕಾರ ಮಾಡುವುದು ಮುಂದಿನ ಜನಾಂಗಕ್ಕೆ ಒಬ್ಬ ವ್ಯಕ್ತಿ ಯಾವ ರೀತಿ ಕೆಲಸ ಮಾಡಬಹುದು ಅನ್ನೋದನ್ನು ತೋರಿಸಲಿಕ್ಕೆ ಮತ್ತು ಮಾಡಿದ ಕೆಲಸಕ್ಕೆ ಅವರಿಗೆ ಬೆನ್ನು ತಟ್ಟತಕ್ಕಂಥ ಕೆಲಸವನ್ನು ಸಮಾಜ ಮಾಡಿದಾಗ ಅವರು ಇನ್ನೂ ಹೆಚ್ಚು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಅದು ಸಾಧ್ಯ ಆಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.